ಏನು ಇವತ್ತು ಲೈವ್ ಮುಖಾಂತರ ನನ್ನ ತಾಲೂಕಿನ ಜನತೆಗೆ ಒಂದು ವಿಷಯವನ್ನು ತಿಳಿಸೋದಕ್ಕೆ ಲೈವ್ ಮುಖಾಂತರ ಬಂದಿದ್ದೇನೆ. ವಿಷಯ ಏನಂದ್ರೆ, ನೀವು ನನ್ನನ್ನ ರಾಜಕೀಯವಾಗಿ ಎಂಬತ್ತಾರನೇ ಇಸ್ವಿಯಿಂದ ಇಲ್ಲಿವರೆಗೂ ಕೂಡ ಬೆಳೆಸಿದಿರಿ, ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದೇ ರೀತಿ ಎರಡು ಸಾರಿ ಶಾಸಕನಾಗಿ ಮಾಡಿದಿರಿ. ಎರಡನೇ ಅವಧಿಗೆ ಶಾಸಕನಾಗುವಂಥ ಸಂದರ್ಭದಲ್ಲಿ ಕಡಿಮೆ ಓಟಲ್ಲಿ ಎಂ ಎಲ್ ಎ ಆದರೂ ಕೂಡ ಎಂ ಎಲ್ ಎ ಆಗಿ ಮಾಡಿದಿರಿ ನನ್ನ ತಾಲೂಕಿನ ಜನತೆ. ಇನ್ನೂರ ನಲವತ್ತೆಂಟು ಓಟಲ್ಲಿ ಎಂ ಎಲ್ ಎ ಡಿಕ್ಲೇರ್ ಆದಮೇಲೆ ನನ್ನ ಮೇಲೆ ಸೋತಂತ ಅಭ್ಯರ್ಥಿ ಅವರಿಗೆ ಕೌಂಟಿಂಗ್ ಮೇಲೆ ಅನುಮಾನ ಬಂದು ಕೋರ್ಟ್ಗೆ ಹೋಗಿದ್ರು. ಕೋರ್ಟಲ್ಲಿ ರೀಕೌಂಟಿಂಗ್ ಆಗಬೇಕು ಅಂತ ಕೇಳಿದ್ರು. ನಾನು ರೀಕೌಂಟಿಂಗ್ ಆಗಬೇಕು ಅಂತ ಅವರು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಸುಮಾರು ಸಭೆಗಳಲ್ಲೂ ಕೂಡ ನಾನು ಹೇಳಿದ್ದೀನಿ, ನಾನು ಪಬ್ಲಿಕ್ ಸಭೆಗಳಲ್ಲೂ ಕೂಡ ಹೇಳಿದ್ದೀನಿ, ರೀಕೌಂಟಿಂಗ್ ಅಂತ ಏನು ಹೋಗಿದ್ದಾರೆ, ಆ ರೀಕೌಂಟಿಂಗ್ ಏನಾದರೂ ಕೋರ್ಟಲ್ಲಿ ಆದೇಶ ಆದ್ರೆ ನಾನು ರೀಕೌಂಟಿಂಗ್ ಮೇಲೆ ರೀಕೌಂಟಿಂಗ್ ಮೇಲೆ ಚಾಲೆಂಜ್ ಮಾಡಲ್ಲ, ಅಪೀಲ್ ಹೋಗಲ್ಲ. ನಾನು ರೀಕೌಂಟಿಂಗ್ ಅಂತ ಆದರೆ ನನ್ನ ಸ್ವಾಗತ ಮಾಡ್ತೇನೆ, ರೀಕೌಂಟಿಂಗ್ ಆಗಬೇಕು ಅಂತ ಕೂಡ ಹೇಳಿದ್ದೆ. ಆದರೆ ಇವತ್ತಿನ ಕೋರ್ಟಿನ ಆದೇಶ ಚುನಾವಣೆಯ ಪ್ರಕ್ರಿಯೆಯನ್ನ ಶಾಸಕರನ್ನ ಅಸಿಂಧುಗೊಳಿಸಿ ಕೌಂಟಿಂಗ್ ಮಾಡಿ ಅಂತ ಆಗಿದೆ, ರೀಕೌಂಟಿಂಗ್ ಮಾಡಿ ಅಂತ ಆಗಿದೆ. ಅದರಿಂದ ತುಂಬಾ ಬೇಜಾರು ಕೂಡ ಆಗಿದೆ. ಆದ್ರೆ ನಾನು ಒಂದು ಮಾತು ನನ್ನ ತಾಲೂಕಿನ ಜನತೆಗೆ, ನನ್ನ ಅಭಿಮಾನಿಗಳಿಗೆ ತಿಳಿಸೋದೇನೆಂದ್ರೆ, ಯಾರೂ ಗಾಬರಿ ಆಗಬೇಡ್ರಿ. ಈ ಆದೇಶ ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತೇವೆ. ಮೂವತ್ತು ದಿವಸ ಈ ಆದೇಶ ಸ್ಟ್ರೈಕ್ ಕೂಡ ಕೊಟ್ಟಿದ್ದಾರೆ. ನಾನು ಅವಾಗಲೇ ನೋಡಿದೆ, ಒಬ್ಬ ಮಾಜಿ ಶಾಸಕ manjunath ಕೂಡ ಖುಷಿ ಆಗ್ಬಿಟ್ಟ ಅವಾಗಲೇ, ಏನು ಶಾಸಕರಿಲ್ಲ ಮಾಲೂರು ತಾಲೂಕು ತಬ್ಲಿ ಆಗ್ಬಿಟ್ಟಿದೆ ಶಾಸಕರು ಅಂತ. ಅದನ್ನ ಹೇಳ್ತೇನೆ ಒಂದು ಮಾತು, ಇಲ್ಲಿ ಶಾಸಕರಿಲ್ಲದೆ ತಬ್ಬಿಲೆ ಆಗಿಲ್ಲ. ಕೋರ್ಟ್ ಕೂಡ ಈ ಆದೇಶಕ್ಕೆ ಮೂವತ್ತು ದಿನ ಸ್ಟೈ ಕೊಟ್ಟಿದ್ದಾರೆ. ಮೂವತ್ತು ದಿನ ಒಳಗಡೆ ನಾನೇನಾದ್ರೂ ಈ ಆದೇಶ ಸ್ಟೈ ಕೊಡದೇ ಇದ್ರೆ ತಾಲೂಕ್ ತಬ್ಬಿಲೆ ಆಗ್ತದೆ. ಆದ್ರೆ ಕೋರ್ಟ್ ಇವತ್ತು ಮೂವತ್ತು ದಿನ ಆದೇಶ ಶಾಸಕನಾಗಿಯೂ ಮುಂದುವರಿಯಬಹುದು, ಅಪೀಲ್ ಹೋಗೋದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಿಂದ ಯಾರೂ ನನ್ನ ಅಭಿಮಾನಿಗಳು, ನನ್ನ ತಾಲೂಕಿನ ಜನತೆ ಗಾಬರಿ ಆಗುವಂತಹದಲ್ಲ. ಇದು ಯಾಕೆ ಹೆಂಗೆ ಆಯಿತು ಕೋರ್ಟ್ ಆದೇಶ ಆಶ್ಚರ್ಯಕರವಾಗಿದೆ. ಆದರೆ ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಗೆಲ್ಲರಿಗೂ ಕೂಡ ಜಯ ಸಿಗ್ತದೆ. ಅದು ನನ್ನ ಜಯ ಅಲ್ಲ, ನನ್ನ ತಾಲೂಕಿನ ಜನತೆ ನೀವೇನು ರಾಜಕೀಯವಾಗಿ ನನ್ನ ಇಷ್ಟೆತ್ತರಕ್ಕೆ ಬೆಳೆಸಿದಿರಿ, ನೀವು ಯಾರೂ ಕೂಡ ಬೇಜಾರು ಪಡುವಂತದಲ್ಲ, ಭಯ ಬೀಳುವಂತದಲ್ಲ. ಮೂವತ್ತು ದಿವಸ ಏನ್ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಮೂವತ್ತು ದಿವಸ ಒಳಗಡೆ ಸುಪ್ರೀಂ ಕೋರ್ಟ್ ಅಪೀಲ್ ಹೋಗೋಣ. ಅಪೀಲ್ ಹೋದ್ರೆ ನ್ಯಾಯ ನಮ್ಮ ಪರ ಸಿಗ್ತದೆ. ದಯವಿಟ್ಟು ನೀವು ಯಾರು ಕೂಡ ಗಾಬರಿ ಆಗ್ಬೇಡ್ರಿ. ಯಾವುದೇ ಸಂದರ್ಭದಲ್ಲಿ ಈ ವಿರೋಧ ಪಕ್ಷದವ್ರು ಏನಾದರೂ ಮಾತಾಡಿದಾಗ ಇದು ಇವತ್ತಿನ ಕೋರ್ಟ್ ಆದೇಶ ಹಿಂಗಾಗಿದೆ ಹಂಗಾಗಿದೆ ಅಂತ ಯಾರು ಗಾಬರಿ ಆಗ್ಬೇಡ್ರಿ. ಕೋರ್ಟ್ ಆದೇಶ ಆಗಿರೋದಿಷ್ಟೇ, ಅದಕ್ಕೆ ಸ್ಟೇ ಆರ್ಡರ್ ಕೂಡ ಇದೆ. ಈ ಸ್ಟೇ ಆರ್ಡರ್ ಒಳಗಡೆ ನಾವು ಕೋರ್ಟ್ಗೆ ಚಾಲೆಂಜ್ ಮಾಡಿ ಅದಕ್ಕೆ ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಒಂದು ಸಂದೇಶವನ್ನ, ಭರವಸೆಯನ್ನ ನನ್ನ ತಾಲೂಕಿನ ಜನತೆಗೆ ನಾನು ಕೊಡ್ತೀನಿ. ನಾನು ನೋಡಿದ್ರೆ ನಿಮ್ಗೆ ಹೆಂಗ ಅನಿಸ್ತದೆ? ಧೈರ್ಯವಾಗಿದ್ದೀನಿ. ನೀವೆಲ್ಲ ನನ್ನ ಅಭಿಮಾನಿ, ಧೈರ್ಯವಾಗಿರ್ರಿ, ಯಾರೂ ಗಾಬರಿ ಆಗ್ಬೇಡ್ರಿ. ಜೀವನದಲ್ಲಿ ನಾನೆಲ್ಲ ನೋಡ್ಸ್ಬಿಟ್ಟಿದ್ದೀನಿ. ನೀವು ರಾಜಕೀಯವಾಗಿ ಒಳ್ಳೆ ಒಳ್ಳೆ ಅವಕಾಶಗಳು ಕೊಟ್ಟಿದ್ದೀರಿ. ನಿಮ್ಮ ಅವಕಾಶ ಜೊತೆಗೆ ಇಂಥವೆಲ್ಲ ಫೇಸ್ ಮಾಡಕ್ಕೆ ಆರೋಗ್ಯನೂ ಕೊಟ್ಟಿದ್ದಾನೆ ದೇವರು. ನಿಮ್ಮ ಧೈರ್ಯನೂ ನೀವು ಇರೋದ್ರಿಂದ ನಿಮ್ಮ ಧೈರ್ಯ ಕೂಡ ಇದೆ. ಇಂಥ ಸುಮಾರು ಇಂಥ ನೂರಾರು ಬೇಕಾದಷ್ಟು ತೊಂದರೆಗಳು ಕೊಟ್ಟರು, ಆದರೂ ಕೂಡ ದೇವರು ನೀವಿದ್ರಿ ನನ್ನ ಜೊತೆಗೆ. ಆದ್ರೆ ಇವತ್ತು ಕೋರ್ಟು ಗೌರವ ನ್ಯಾಯಾಲಯ ಏನ್ ತೀರ್ಪು ಕೊಟ್ಟಿದ್ದಾರೆ, ಆ ತೀರ್ಪಿಗೂ ಕೂಡ ಅವಕಾಶ ಇದೆ. ಆ ತೀರ್ಪು ಮೇಲೆ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಸನ್ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು. ಏನ್ ಆದೇಶ ಮಾಡಿದ್ದಾರೆ, ಆದೇಶಕ್ಕೆ ಅಪೀಲು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಸ್ವಾಗತ ಮಾಡ್ತೇನೆ. ನನ್ನ ತಾಲೂಕಿನ ಜನತೆಗೆ ಒಂದು ಧೈರ್ಯ ಕೂಡ ಕೊಡುವಂತ ಒಂದು ವಿಷಯವನ್ನ ನಿಮ್ಮ ಮುಂದೆ ತಳ ತರಬೇಕಾಗಿತ್ತು. ನೀವೆಲ್ಲರೂ ಕೂಡ ಅಷ್ಟೇ ಧೈರ್ಯವಾಗಿರ್ರಿ, ಏನೂ ಆಗೋದಿಲ್ಲ. ಆದಷ್ಟು ಬೇಗನೆ ಒಳ್ಳೆ ರಿಸಲ್ಟ್ ಬರ್ತದೆ. ನಮಸ್ಕಾರ.